ನಮೋ ನಮಃ.
ಏನಾದ್ರೂ ವಿಶೇಷ ಉಂಟೇನೋ ಇವತ್ತು?
ವಿಶೇಷತೆ ಉಂಟು.
ಯಾವುದು?
ಆಗ್ಲಿಂದ ಎರಡು ಪರಸ್ಪರ ಮೋಡಗಳ ಘರ್ಷಣೆ ಆಗ್ತಾ ಉಂಟು.
ಮೋಡಗಳ ಘರ್ಷಣೆಯ?
ಆ
ಇಲ್ಲಿ ಮಳೆ ಬರುವ ಲಕ್ಷಣ ಕಾಣಿಸುವುದಿಲ್ಲಲ್ಲ.
ಇಲ್ಲಿ ಇವತ್ತು ಯಾವ ಕಾರಣಕ್ಕೂ ಇಲ್ಲಿ ಮಳೆ ಬರುವುದಿಲ್ಲ.
ನಾವು ನೀನು ಹೋದಲ್ಲ ಹಾಗೆ ಬಿಡು.
ಮತ್ ನಾವು ಹೋದಲ್ಲಿ ಮಳೆ.
ಅಲ್ಲ, ಬೇಕು ಅಂತ ಆದ್ರೆ ಬರ್ತದೆ, ಬೇಡ ಅಂತಾದ್ರೆ ಬರುವುದಿಲ್ಲ.
ಹೌದು ದೇವ್ರೆ, ಹಾಗಂತ ಇದು ಮೋಡಗಳ ಘರ್ಷಣೆ ಆಗ್ತಾ ಇರುವುದು ಆಕಾಶದಲ್ಲ, ಮನೆ ಒಳಗಡೆಯೇ ಆಗ್ಲಿಂದ ಎರಡು ಮೋಡಗಳ ಘರ್ಷಣೆ ಆಗ್ತಾ ಉಂಟು.
ಮತ್ತೆ ಹೌದಾ?
ಆ ಮತ್ತೆ ಇನ್ನೊಂದು ವಿಶೇಷತೆ ಉಂಟು.
ಹಾ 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 ಹಾ. ಏನು?
ಇವತ್ತು ನನ್ನ ಜಾತಕ ನೋಡಿ ಒಬ್ರು ಹೇಳಿದ್ರು, ಆ ಗುರು ಒಂದನೇ ಮನೆಯಲ್ಲಿದ್ದ, ಶುಕ್ರ ಎರಡನೇ ಮನೆಯಲ್ಲಿದ್ದ, ಶನಿ ಬಾಡಿಗೆ ಮನೆಯಲ್ಲಿದ್ದ.
ಏನಂತ?
ಹಾಗಾಗಿ
ಶನಿಗೆ ಮನೆ ಸಿಗ್ಲಿಲ್ಲ ಅಂತ? ಹಾ.
ಹಾಗಾಗಿ ಇವತ್ತು ನಿನ್ನ ದಿನ ಭವಿಷ್ಯದಲ್ಲಿ ನಿನ್ನ ಹೆಂಡತಿಯಿಂದ ಹಲ್ಲೆ ಅಂತುಂಟು.
ಏನು ಹೊಸತಲ್ಲ, ದಿನ ನಿನ್ನ ಭವಿಷ್ಯವೇ ಅದಲ್ಲ.
ಹೌದು ಪ್ರಭು, ಏನಾಗ್ತದಂತ ನೋಡೋಣ.
ಹೆದರಬೇಡ, ನಾನಿದ್ದೇನಲ್ಲ.
ಆಯ್ತು, ಹೇಳಿ ಬಾಯಿ ತೆಗಿಲಿಲ್ಲ, ಆಯ್ತಲ್ಲ ಹೆಂಡತಿಯಿಂದ ಹಲ್ಲೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ಸ್ವಾಮಿ ಸ್ವಾಮಿ ಸ್ವಾಮಿ
ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಭಾಮಾದೇವಿಗೆ ತಾಪ ಬಹಳ ಇಂದಿನಲ್ಲಿ, ಭಾಮಾದೇವಿಗೆ ಬಹಳ ತಾಪ ಇಂದಿನಲ್ಲಿ. ಈ ಮಾತು ಪುಸಿಯಲ್ಲ ಸಹಜ ಆಕೆಯಲಿ, ಈ ಮಾತು ಪುಸಿಯಲ್ಲ ಸಹಜ ಆಕೆಯಲಿ, ಪ್ರೇಮ ಉಳ್ಳಾಡೆ ಬಂದು ನೋಡು ವೇಗದಲ್ಲಿ. ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಭಾಮದೇವಿಗೆ ತಾಪ ಬಹಳ ಇಂದಿನಲ್ಲಿ.
ಸ್ವಾಮಿ ನಮೋ ನಮಃ.
ದೀರ್ಘ ಸುಮಂಗಲಿ ಭವ.
ಏ, ಅದು ನಮಸ್ಕಾರ ಮಾಡಿದ್ದ ಯಾರಿಗೆ?
ನಿಮ್ಗೆ
ಆಶೀರ್ವಾದ ಮಾಡಬೇಕಾದದ್ದು ಯಾರು?
ಅವಳು ಆಶೀರ್ವಾದ ಪಡೆದುಕೊಳ್ಳುವ ಪೂರ್ವದಲ್ಲಿ ಏನ್ ಹೇಳಿದ್ಲು?
ಸ್ವಾಮಿ.
ಅವಳು ಸ್ವಾಮಿ ನಾನೇ ಅಲ್ಲವೇ ಸ್ವಾಮಿ.
ಅಯ್ಯೋ, ನೀವು ಮನೆಯಲ್ಲಿ ಸ್ವಾಮಿ.
ಆ ಅಂದ್ರೆ ಹೊರಬದಿ ಬೇರೆ ಇದ್ರ?
ಏ, ಹಾಗಲ್ಲ, ನಾನು ಲೋಕಕ್ಕೆ ಸ್ವಾಮಿ ಅಂತ.
ಓ, ನೀವು ಲೋಕಲ್ ಸ್ವಾಮಿ.
ಲೋಕಕ್ಕೆ ಸ್ವಾಮಿ.
ಲೋಕಕ್ಕೆ ಸ್ವಾಮಿ.
ಹಾ ಸ್ವಾಮಿ, ಇಲ್ಲಿಯ ತನಕ ಓಡೋಡಿ ಬಂದೆ.
ಓ, ಹ್ಮ್, ನೀನು ಸತ್ಯಭಾಮೆಯ ಸಖಿಯಲ್ವೋ?
ಹೌದೌದು, ನಾನೇ ನಾನೇ ಆಪ್ತ ಸಖಿ.
ಕೃಷ್ಣಯ್ಯ, ಅವಳು ನನ್ನ ಹೆಂಡತಿ
ಓ, ನಿನ್ನ ಹೆಂಡತಿ ಎನ್ನುವ ವಿಷಯ ಊರಿಗೆ ಗೊತ್ತು ಮಹಾರಾಯ.
ಅಲ್ಲ, ನನ್ನ ಹೆಂಡತಿ ಅಂತ ಊರಲ್ಲಿದ್ದವರಿಗೆಲ್ಲ ಗೊತ್ತುಂಟು, ನಿಮ್ಗೊಂದು ಗೊತ್ತಿರ್ಲಿ ಅಂತ.
ಹ್ಮ್, ನೀನ್ ನನ್ನ ಮೇಲೆ ನಿನಗೆ ವಿಶ್ವಾಸ ಇಲ್ವಾ?
ಹಾಗಲ್ಲ ದೇವ್ರೆ, ಹೇಳಿ
ಹಾ,
ಬರುವುದಕ್ಕೆ ಕಾರಣ ಇದೆ ಸ್ವಾಮಿ.
ಏನು
ಸತ್ಯಭಾಮ ದೇವಿಯವರ ವಿಚಾರವನ್ನ ಏನು ಅಂತ ಹೇಳಲಿ, ಯಾವ ನಾಲಿಗೆಯಲ್ಲಿ ಹೇಳಲಿ ಸ್ವಾಮಿ?
ಏನಾಯ್ತು ಭಾಮೆಗೆ?
ಮಾತಾಡುವ ನಾಲಿಗೆಯಲ್ಲೇ ಹೇಳು ರಮಣಿ.
ಅದು ಬೇರೆ ಯಾವ್ದಾದ್ರು ಉಂಟ ನಾಲಿಗೆ?
ಹಾಗೆ ಹೇಳುವುದಕ್ಕೆ ನನಗೆ ಶಬ್ದಗಳು ಹೊರಡುವುದಿಲ್ಲ.
ಯಾಕೆ?
ಭಾಮಾದೇವಿಯವರಿಗೆ ತಾಪ,
ಹಾ,
ಓ, ಒಂದ್ ಇಷ್ಟಣ್ಣ ವಿಷಯ ಎಲ್ಲ ಹಿಡ್ಕೊಂಡು ದೇವ್ರ ಹತ್ರ ಬರುವುದಾ? ಅಲ್ಲಿ ರೋಷನ ಇದ್ದ ಅವನ ಹತ್ರ ಹೋಗು, ಅಲ್ಲಿ ಕೆಲಸ ಮಾಡುವ. ಒಂದಲ್ಲ ಹೊತ್ತಿಪ್ಪ ಚಾಪೆ ಒಟ್ಟು ಮಾಡಿ ಕೊಡ್ತಾವ ಇವತ್ತು.
ಆ
ಪಾಪ ಅವ ಇವತ್ತಿನ ಗರ ಬರ ಗರ ಬರ ಸುತ್ತ ಬಂದಿದ್ದ, ಒಂದೊಂದು ವಿಷಯ ಹೇಳುದಲ್ಲ, ಚಾಪೆ ಅಲ್ಲ ಅಲ್ಲಿ ಹೋಗು.
ಏ ಮಲಗುವುದಿದ್ರೆ ವ್ಯವಸ್ಥೆ ಮಾಡ್ತಾನೆ.
ಹ
ಅವಳು ಹೇಳಿದ್ದು ಚಾಪೆಯ.
ಮತ್ತೆ ಇದು ಸತ್ಯಭಾಮ.
ಸತ್ಯಭಾಮೆಗೆ ತಾಪಂತೆ, ಬಿಸಿ ಬಿಸಿ
ಓ, ಚಾಪೆ ಅಲ್ಲ ತಾಪ.
ಬಿಸಿ.
ಭಾಮಾದೇವಿಯವರು ಬಿಸಿ ಬಿಸಿ.
ಆ ಆ
ಬಿಸಿ ಏರಿದೆ.
ಒಂದು ಕೆಲಸ ಮಾಡುವ,
ಏನು
ಏನು?
ಬಿಸಿಯಾದದ್ದನ್ನು ತಂಪು ಮಾಡಲಿಕ್ಕೆ ಉಪಾಯ ನನ್ನಲ್ಲುಂಟು.
ಯಾವುದು?
ಭಾಮಾದೇವಿಯವರನ್ನು ಕರ್ಕೊಂಡು ಹೋಗಿ ಬಾವಿ ಕಟ್ಟೆಯಲ್ಲಿ ಕೂರಿಸಿ ಒಂದು ನಲವತ್ತೆಂಟು ಕೊಡಪಾನ ನೀರು ತಕೊಂಡು ಅವರು ತಲೆಗೆ ಹೊಯ್ಯಿರಿ.
ಹಾ, ಹ್ಮ್ ಹ್ಮ್ ಅದೇನದು ಲೆಕ್ಕ ಮಾಡಿ ನಲವತ್ತೆಂಟು.
ಅಂದ್ರೆ ಒಂದು ಮಂಡಲದೊಳಗಾದ್ರೂ ಅವ್ರ ಮಂಡೆ ಸರಿಯಾಗ್ಲಿ ಅಂತ.
ಆಗ್ಲೂ ಸರಿಯಾಗದೆ ಇದ್ರೆ ಹ್ಮ್
ಆಗಲೂ ಸರಿಯಾಗದಿದ್ರೆ ಈ ಕೊತ್ತಂಬರಿ ಸೊಪ್ಪು ಅಂತ ಸಿಗ್ತದೆ, ಕೊತ್ತಂಬರಿ ಸೊಪ್ಪು
ಯಾವುದು?
ಸೊಪ್ಪ ಬೀಜವ ಕೊತ್ತಂಬರಿ.
ಬೀಜ, ಆ ಕೊತ್ತಂಬರಿ ಬೀಜವನ್ನು ತಂದು ನುಣ್ಣಗೆ ತಿಕ್ಕಿ ಚೂರ್ಣ ಮಾಡಿ ಅದನ್ನು ಅವರ ತಲೆಗೆ ಹಾಕಿ ತಟ್ಟಿದ್ರೆ ಆಯ್ತು.
ಹ್ಮ್ ಹ್ಮ್ ಆಗ್ಲೂ ತಂಪಾಗದೆ ಇದ್ರೆ
ಈ ನವರತ್ನ ತೈಲ ಅಂತ ಒಂದು ಎಣ್ಣೆ ಸಿಗ್ತದೆ ಆಯುರ್ವೇದದಲ್ಲಿ.
ಹ್ಮ್
ಆ ನವರತ್ನ ತೈಲವನ್ನ ತಂದು ಅವರ ತಲೆಗೆ ಹಾಕಿ ತಂಪು ತಂಪಾಗ್ತದೆ.
ಹಾ ಹಾ ಆಗ್ಲೂ ಆಗದೆ ಇದ್ರೆ ಹ್ಮ್
ಆಗ್ಲೂ ಆಗದಿದ್ರೆ ಅವರ ಕುತ್ತಿಗೆಗೆ ಒಂದು ಕಲ್ಲು ಕಟ್ಟಿ ಬಾವಿಗೆ ಹಾಕಿ.
ಹೆಂಡತಿ ನನ್ನದೇನು
ಇದನ್ನೆಲ್ಲ ನಿಮಗೆ ಮಾಡ್ತೀನಿ ಒಂದ್ ದಿವಸ, ತಡೆಯಿರಿ.
ಮಾಡ್ಬೇಕು ಅವನಿಗೆ. ಹಾ
ಅಯ್ಯೋ ತಾಪ ಅಂತ ಹೇಳಿದ್ರೆ ಭಾಮಾ ದೇವಿಯವರಿಗೆ ಮನಸ್ತಾಪ.
ಹಾ, ಓ ಮನಸ್ತಾಪ. ಹೇಗಿದ್ದಾಳೆ ನೋಡ್ಲಿಕ್ಕೆ?
ಅಯ್ಯೋ ನೋಡುವುದಲ್ಲ ನೋಡುವುದಲ್ಲ ಅವರ ಪರಿಸ್ಥಿತಿಯನ್ನ.
ಹಾ, ಅಂದ್ರೆ ಯಾಕೆ?
ಅವರು
ಹ
ಏನೂ ತಿನ್ನುವುದಿಲ್ಲ,
ಅಂದ್ರೆ ಬೆಳಿಗ್ಗೆ ಫಲಹಾರ ಸಮ ತಕೊಂಡ್ರೇನಲ್ಲ,
ಅಂದ್ರೆ ವ್ರತ ಉಂಟಂತಲ,
ಮತ್ತೇನು ತಿನ್ನುದಿಲ್ಲ.
ಅವರು ಊಟ ಮಾಡುವುದಿಲ್ಲ.
ಊಟ ಮಾಡುವುದಿಲ್ಲ.
ಆಹಾ, ಅಯ್ಯೋ ಕಣ್ಣೆಲ್ಲ ಕೆಂಪ್ ಕೆಂಪ್ ಕೆಂಪಾಗುದು.
ಕಣ್ಣು ಹೇಗಾಗಿದೆ?
ಇದು ಅದೇ ದೇವ್ರೆ, ಇದು ಅವ್ರಿಗೆ ಕೋಳಿ ಕಣ್ಣು.
ಯಾವುದು? ಯಾಕೆ?
ಆ ಕೋಳಿ ಕಣ್ಣಾದ್ರೆ ಹಾಕಿ ಕಣ್ಣೆಲ್ಲ ಕೆಂಪ್ ಕೆಂಪಾಗುದು.
ಅದಕ್ಕೇನು ಮಾಡ್ಬೇಕು?
ಅದಕ್ಕೆ ಬಸಳೆ ಸೊಪ್ಪನ್ನು ಅರೆದು ಕಣ್ಣಿಗೆ ರಸ ಬಿಟ್ರೆ ಆಯ್ತು.
ಅಯ್ಯೋ,
ಕೊತ್ತಂಬರಿ ನೀರು ಬಿಡ್ಬೇಕು ಕಣ್ಣು ಕೆಂಪಾದದಕ್ಕೆ.
ಹ್ಮ್, ನಾನು ಹಿಂಗ ಅವತ್ತು ಬಸಳೆ ಸೊಪ್ಪು ಬಿಟ್ಟೆ.
ಕಣ್ಣು ಕೆಂಪಾಗಿದೆ.
ಹಾ, ಹಾ,
ಅಷ್ಟೇ ಅಲ್ಲ, ಅವರೀಗ ಊಟವೇ ಮಾಡುವುದಿಲ್ಲ, ನೀರು ಕುಡಿಯುವುದಿಲ್ಲ.
ಮಾಡುವುದಿಲ್ಲ, ಕುಡಿಯುವುದಿಲ್ಲ.
ಹಾ, ಹೌದು
ನಿರಾಹಾರ.
ನಿರಾಹಾರ.
ಹೌದು, ಅಷ್ಟೇ ಅಲ್ಲ, ಅವ್ರ ಬಟ್ಟೆಯೂ ತೊಟ್ಟಿಲ್ಲ.
ಹ ಹ ಏನಾಯ್ತು?
ಗೊತ್ತಾಯ್ತು ದೇವ್ರೆ, ಇದು ಅವ್ರಿಗೆ ಅದೇ ಆದದ್ದು ಹುಚ್ಚು.
ಯಾವುದು ಯಾವುದು? ಹುಚ್ಚು.
ಹಾ, ಅದೊಂದು ರೀತಿ ಎಲ್ಲರಿಗೂ ಹೊರಡುವಂತ ಹುಚ್ಚು.
ಹ, ಹೇಗೆ?
ಈಗ ಭಾಮಾದೇವಿಯವರೊಟ್ಟಿಗಿರುವುದು ನನ್ನ ಹೆಂಡತಿ, ಭಾಮಾದೇವಿಯಿಂದ ನನ್ನ ಹೆಂಡತಿಗೆ ಹರಡ್ತದೆ, ನನ್ನ ಹೆಂಡತಿಯಿಂದ ನಂಗೆ ಹರಡ್ತದೆ, ಆ ಹುಚ್ಚು ನನ್ನಿಂದ ನಿಮ್ಗೆ ಹರಡ್ತದೆ, ನಿಮ್ಗೆ ಹರಡ್ತಾ ಊರಲ್ಲಿದ್ದವರಿಗೆಲ್ಲರಿಗೂ ಹರಡ್ತದೆ.
ಹ ಹ ಹ ಹ ಹ ನನ್ನ ಬಗ್ಗೆ ಒಳ್ಳೆ ತಿಳ್ಕೊಂಡಿದ್ದೆ ನೀನು.
ಹಾಗಲ್ಲ, ನೀವು ದೇವರಲ್ವೇ?
ಹ್ಮ್
ನಿಮ್ ತಲೆ ಅದೆಲ್ಲ ಹೇಳಿದ್ದು.
ಹಾ,
ಬಟ್ಟೆ ತೊಟ್ಟಿಲ್ಲ ಅಂತ ಹೇಳಿದ್ರೆ ಪ್ರತಿ ದಿವಸವೂ ಅವ್ರು ಯಾವ ಸೀರೆ ನೋಡ್ತಾ ಇದ್ರು, ಒಳ್ಳೆ ಜರತಾರಿ ಸೀರೆ ನೋಡ್ತಾರೆ.
ಹ ಹಾ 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 ಹೌದು.
ಆದ್ರೆ ಇವತ್ತು ಆ ಸೀರೆಯನ್ನೆಲ್ಲ ಬಿಡಿಸಿಟ್ಟು ಮಾಸಿದ ಸೀರೆಯನ್ನ ಉಟ್ಕೊಂಡಿದ್ದಾರೆ.
ಹ ಹ ಮಲಿನ ವಸನವನ್ನ ಧರಿಸಿದ್ದಾಳೆ.
ಹೌದು,
ಏನಾಯ್ತು ಅಂತ ಕೇಳಬೇಕಾಗಿತ್ತು.
ಮೈ ಮೇಲಿರುವಂತಹ ಆಭರಣ ಒಂದೂ ಇಲ್ಲ.
ಆಭರಣ ಕಳಚಿದ್ದಾಳೆ.
ಹಾ, ಕೇಶವನ್ನು ಬಿಡಿಸಿಕೊಂಡಿದ್ದಾರೆ.
ಏನ್ ನೋಡ್ಲಿಕ್ಕೆ ಈ ಹೆಂಗ್ ಹೆಂಗಸರೆಲ್ಲ ಹೀಗೆ ಕೇಶವನ್ನೆಲ್ಲ ಬಿಡಿಸಿ ಏನ್ ನೋಡುದು, ಅದು ಅದೇ ಇರ್ಬೇಕಲ್ಲ. ಏನ್ ನೋಡ್ತಾ ಇದ್ರು ಆ ಏನ್ ಹಾಗೆ ಅದು ಇಲ್ಲಿಂದ ಹೀಗೆ ಬತ್ತಲೆಯಿಂದ ಇಲ್ಲಿವರೆಗೆ ಬರ್ತದೆ, ಆಮೇಲೆ ಇಲ್ಲಿಂದ ಮತ್ತೆ ಹಿಂದೆ ಹೋಗುದು.
ಅದೇನು ಮುಂದೆ ಬರುವುದಿಲ್ಲ.
ಅಲ್ಲಿ ಒಂದು ಕೆಂಪು ಬುಟ್ಟ ಇರ್ತದಲ್ಲ, ಅದು ನಿಲ್ಲುವ ಸೂಚನೆ. ಮುಂದೆ ಹೋಗ್ಲಿಕ್ಕಿಲ್ಲ, ಮತ್ತೆ ಹಿಂದೆ.
ತಡೆಗೋಡೆ.
ಹ್ಮ್
ಅಯ್ಯೋ, ಉಣ್ಣುವುದಿಲ್ಲ, ಉಡುವುದಿಲ್ಲ, ಏನನ್ನೂ ಗ್ರಹಿಸುವುದಿಲ್ಲ, ನಿದ್ರೆ ಮಾಡುವುದಿಲ್ಲ.
ಹ್ಮ್ ಕೇಳಬೇಕಾಗಿತ್ತು ಏನಾಯ್ತು ಅಂತ.
ಏನು ಆಯ್ತು ಅಂತ ಕೇಳಿದ್ರೆ ಇದಕ್ಕೆ ಉತ್ತರವೇ ಇಲ್ಲ.
ಮಾತಾಡುವುದಿಲ್ವಾ?
ಹ್ಮ್ ಮಾತಾಡುವುದಿಲ್ಲ.
ಅಯ್ಯಯ್ಯೋ,
ಹಾಗಾದ್ರೆ ಮಾವನ ವ್ರತ ಇರ್ಬೋದೇ?
ಮಾವನ ವ್ರತವ ಅತ್ತೆಯ ವ್ರತವ? ಮೌನ ವ್ರತ.
ಅದೇ
ಹಾ, ಮಾತಾಡುವುದಿಲ್ಲ.
ಛೇ, ಹಾ,
ಆದ್ದರಿಂದ ಇಲ್ಲಿಯವರೆಗೆ ನಾನು ಓಡೋಡಿ ಬಂದಿದ್ದು.
ಅಯ್ಯೋ ಸಖಿಯೇ,
ತರುಣಿಯಂದ ನುಡಿಯ ಕೇಳು ಹರಿಯು ಮನದಲ್ಲಿ ಮರುಗುತ್ತಾಗ ಬೇಡನೊಂದು ಕರುಣದಿಂದಲೇ. ತರಳೆ ಕೇಳೆ ಶೀಘ್ರದಲ್ಲಿ ಬರುವೆ ಅಲ್ಲಿಗೆ, ಹರದಿ ಬೇಳು ಬಂದೆ ನೆನುತ ಅರತಿ ಆಮೆಗೆ.
ಯಾರಲ್ಲಿಯೂ ಮಾತಾಡುತ್ತಾ ಇಲ್ಲ.
ಇಲ್ಲ.
ಮಲಿನ ವಸನವನ್ನ ಇಟ್ಟಿ ಹುಟ್ಟಿದ್ದಾಳೆ, ಕೆದರಿದಂತಹ ಕೇಶರಾಶಿಯಿಂದ ಇದ್ದಾಳೆ.
ಆ
ಛೇ, ಯಾವುದೋ ಒಂದು ದುಗುಡ ಸತ್ಯಭಾಮೆಯನ್ನು ಆವರಿಸಿದೆ ಎನ್ನುವುದು ಸ್ಪಷ್ಟವಾಯಿತು.
ಹೌದು.
ಅಯ್ಯೋ, ಹೆಂಡತಿ ಆದವಳು ದುಗುಡದಲ್ಲಿರುವಾಗ ಅವಳನ್ನ ಸಮಾಧಾನ ಪಡಿಸಬೇಕಾದದ್ದು, ಸಂತೋಷವನ್ನು ಪಡಿಸಬೇಕಾದದ್ದು ಗಂಡನಾಗಿ ನನಗೆ ಕರ್ತವ್ಯವೇ ಹೌದು ತಾನೆ.
ಆ ಆ ಹೌದು ಸ್ವಾಮಿ.
ಸತ್ಯ ಸಖಿ, ಒಂದು ಕೆಲಸ ಮಾಡು, ಆದಷ್ಟು ಬೇಗ ಸತ್ಯಭಾಮೆ ಇರುವಂತಹ ಅಂತಃಪುರಕ್ಕೆ ನೀ ಹೋಗು.
ಓ, ಏನ್ ಮಾಡು? ಆ
ನಿನ್ನ ಹಿಂದೆ ನಾನು ಬರ್ತೇನೆ ಸತ್ಯ ಸಖಿ, ಖಂಡಿತ ಬರ್ತೇನೆ.
ಬರ್ತೀರಾ? ಆಯ್ತು, ಬನ್ನಿ
ದೇವ್ರೆ, ನೀವು ನನ್ನ ಹೆಂಡತಿ ಹಿಂದೆ ಹೋದ್ರೆ ನಾ ಎಲ್ಲಿ ಹೋಗುದು?
ಓ, ನಾ ಈಗ ಹೊರಟದ್ದೆಲ್ಲಿಗೆ?
ನಿಮ್ಮ ಹೆಂಡತಿ ಮನೆಗೆ.
ಮತ್ತೆ ನಿನ್ನ ಹೆಂಡತಿ ಹಿಂದೆ ಹೋಗ್ತೇನಂತ ಯಾರು ಹೇಳಿದ್ದು?
ನೀ ಮುಂದೆ ಹೋಗು, ನಾನು ನಿನ್ ಹಿಂದೆ ಬರ್ತೇನ್ರಿ.
ಅವಳನ್ನ ಸಮಾಧಾನ ಪಡಿಸುವುದಕ್ಕೆ ನೀನು ಮುಂದೆ ಹೋಗು,
ನೋಡಿಕೊಳ್ಳುವುದಕ್ಕೆ.
ಆಯ್ತು,
ಆ ಆ
ನಾನು ಹಿಂದೆ ಬರ್ತೇನೆ ಎನ್ನುವ ವಿಷಯವನ್ನ ಸತ್ಯಭಾಮೆಗೆ ಮೊದಲು ಹೇಳಿ ಹೋಗಿ ಹೇಳು, ಆಯ್ತಾ?
ಆ ಬೇಗ ಬರ್ಬೇಕು, ಬೇಗ.
ಖಂಡಿತ ಬರ್ತೇನೆ, ಖಂಡಿತ ಬಂದೇ ಬರ್ತೇನೆ.
ನಾನು ಬರ್
ಎಂತ ಹಾವು ಕಪ್ಪೆ ನಡೀತಾ ಇಲ್ಲಿ?
ನೀವು ಕಿವಿ ಹಾಗೆ ಹಿಡಿದರೆ ನನ್ನ ಬಾಯಿಂದ ಆ ರೀತಿ ಉದ್ಗಾರ ಬರ್ತದೆ.
ಏ, ಎಲ್ಲ ಹಾಳು ಮಾಡಿದ್ ನೀನೆ, ನನಗೆ ಗೊತ್ತುಂಟು.
ನಾನೆಂತ ಮಾಡಿದೆ?
ಇದು ಹೂವಿನ ಪ್ರಕರಣ.
ಹಾ,
ನಾರದ ಹೂ ತಂದದ್ದು, ನಾನು ರುಕ್ಮಿಣಿಯ ತಲೆಗೆ ಮುಡಿಸಿದ್ದು.
ಹೌದು ಹೌದು.
ವಿಷಯ ಗೊತ್ತಿದ್ದದ್ದು ಯಾರಿಗೆ? ಹೂ ತಂದ ನಾರದನಿಗೆ, ತೆಗೆದುಕೊಂಡ ನನಗೆ, ಮುಡಿಸಿಕೊಂಡಂತಹ ರುಕ್ಮಿಣಿಗೆ.
ಆ ಆ ಆ
ಆ ವಿಷಯ ಬಿಟ್ಟರೆ ನಿನಗೆ ಗೊತ್ತುಂಟು.
ನಂಗೆ ಗೊತ್ತುಂಟು.
ಹೌದಾ?
ಹೌದು.
ನಾನು ನಿನ್ನ ಹತ್ರ ಏನು ಹೇಳಿದ್ದೆ?
ಈ ವಿಷಯ ಯಾರೊಬ್ರಿಗೂ ಹೇಳಬೇಡ ಅಂತ ಹೇಳಿದ್ದೆ.
ಎಲ್ಲಿ ವಿಷಯವನ್ನ ಹೇಳಿದೆ ಹೇಳು.
ದೇವರೇ, ಈ ಗಂಡು ಮಕ್ಕಳಾದ್ರೆ ವಿಷಯವನ್ನ ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಮುಚ್ಚಿಟ್ಕೊಳ್ತಾರೆ, ಅಂದ್ರೆ ಅದು ಯಾರಿಗೂ ಗೊತ್ತಾಗುವುದಿಲ್ಲ.
ಹಾ ಹ್ಮ್ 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 ಹ್ಮ್
ಹೆಣ್ಣು ಮಕ್ಕಳಾಗಲ್ಲ, ಈ ಕಿವಿಯಲ್ಲಿ ವಿಷಯವನ್ನ ಕೇಳಿ ಈ ಕಿವಿ ಮುಚ್ಚಿಟ್ಕೊಂಡು ಬಾಯಿಂದ ಹೊರಗಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ನನ್ನ ಪರಿಸ್ಥಿತಿ ಇವತ್ತು ಹೆಂಗಸರಿಗಿಂತ ಕಡೆ ಆಯ್ತು.
ಮತ್ತೆಂತದ್ದು?
ನಾ ಮನೆಗೆ ಹೋಗಿ ಈ ವಿಷಯವನ್ನ ನಾನು ಹೆಂಡತಿಗೆ ಮಾತ್ರ ಹೇಳ್ತೆ ಬಿಟ್ರೆ ಮತ್ತೆ ಯಾರಿಗೂ ಹೇಳಲಿಲ್ಲ.
ಅಯ್ಯೋ ಸಾಕಲ್ಲ, ಹೆಂಗ್ ಒಬ್ಬಳಿಗೆ ಗೊತ್ತಾದ್ರೆ ಸಾಕಾಗ್ತದೆ, ಇಡೀ ಇಡೀ ಊರಿಗೆ ವಿಷಯ ಹೋಗ್ತದೆ.
ಅವಳು ಮೊದಲೇ ಗಜಬಾಯಿ, ಇದವರಿಗೆಲ್ಲ ಹೇಳ್ಕೊ ಬತ್ತು.
ಒಟ್ಟು ಹಾಳು ಮಾಡಿ ಬಿಟ್ಟಿಯಲ್ಲ ಪ್ರಕರಣವನ್ನ.
ಇಲ್ಲ, ನಾ ಅಲ್ಲಿ ಬರ್ತೇನೆ ನಿಮ್ಮೊಟ್ಟಿಗೆ.
ಹ ನೀ ಬಾರದೆ ಹಾಳು ಮಾಡಿದ್ರೆ ಸಾಕು, ಬಂದು ಪೂರ್ಣ ಹಾಳು ಮಾಡುವುದು ಬೇಡ.
ಹಾಗಲ್ಲ, ಇಲ್ಲಿ ಸ್ವಾಮಿ ಕಾರ್ಯದೊಟ್ಟಿಗೂ ಸ್ವಕಾರ್ಯವೂ ಉಂಟು.
ಹ ಎಂತದಕ್ಕೆ? ಹ್ಮ್
ಅಂದ್ರೆ ಅಲ್ಲಿ ನೀವು ಹೋಗಿ ನಿಮ್ಮ ಹೆಂಡತಿಯನ್ನ ಯಾವ ರೀತಿಯಾಗಿ ಸಮಾಧಾನ ಮಾಡ್ತೀರೋ ಶಾಂತಗೊಳಿಸ್ತೀರೋ ಎನ್ನುವುದನ್ನ ನೋಡ್ಕೊಂಡು ಎಲ್ಲಾದ್ರೂ ನನ್ನ ಹೆಂಡತಿಯು ಸಿಟ್ಟಾದ್ರೆ ಮನೆಯಲ್ಲಿ ಸಮಾಧಾನ ಮಾಡ್ಲಿಕ್ಕೆ ನಾನು ಕಲ್ತ್ಕೊಳ್ತೇನೆ ದೇವರೇ.
ಹ್ಮ್ ಹ್ಮ್ ಸಿಟ್ಟಾದ್ರೆ ಅಂತ ದಿವಸ ಸಿಟ್ಟೆ ಅಲ್ವಾ ಅವಳಿಗೆ ಮನೆಯಲ್ಲಿ?
ಹೌದು, ನಾ ನಾನು ನಿಮ್ಮೊಟ್ಟಿಗೆ ಏನು ರಗಳೆ ಮಾಡುವುದಿಲ್ಲ.
ನೀ ಸಮಾಧಾನ ಮಾಡ್ಲಿಕ್ಕೆ ಕಲಿಯುವುದಾ? ರಗಳೆ ಕೊಡ್ಲಿಕ್ಕಿಲ್ಲ. ಪ್ರಕರಣ ದೊಡ್ಡದಾದ್ರೆ ಮತ್ತೆ ನೀನೇ ಹೊಣೆ.
ಆಯ್ತು.
ಬಾಳಿಗೆ ಹೋಗು.